ಸರ್, ಇವತ್ತು CLP ಶಾಸಕಾಂಗ ಪಕ್ಷ ಸಭೆ ಇದೆ ಸರ್. ಸಭೆಯಲ್ಲಿ ಮುಖ್ಯವಾಗಿ ಸಿಎಂ ಯಾರು ಚರ್ಚೆ ಆಗುತ್ತೆ. ಮುಖ್ಯವಾಗಿ
ನೋಡಿ, ಒಂದು ವಿಧಾನಸಭೆಗೆ ಚುನಾವಣೆ ನಂತರ ಶಾಸಕಾಂಗದ ಪಕ್ಷ ಸಭೆ ನಡೆದು ಸ್ವಾಭಾವಿಕ, ಅದು ಸಾಮಾನ್ಯ ಸಭೆ ಆಗಲೇಬೇಕು. ಇದರಲ್ಲಿ ನಮ್ಮ ಪಕ್ಷದ ನಾಯಕರು, ಅಧ್ಯಕ್ಷರು, CLP ಅವರು, ವೀಕ್ಷಕರೆಲ್ಲ ಬರ್ತಾರೆ. ಬಂದ ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಳ್ತದೆ.
ಸಾಮಾನ್ಯ ಚರ್ಚೆ ಆಗ್ತಿರುವಂತದ್ದು ಯಾರಾಗಬೇಕು ಅಂತ, DK Shivakumar, Siddaramaiah.
ಅದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದನ್ನೆಲ್ಲ ಪಕ್ಷ ಎಲ್ಲ ಶಾಸಕರು, ನಾಯಕರು ಎಲ್ಲರೂ ಅದನ್ನು ಒಪ್ಪಿಕೊಳ್ತಾರೆ.
ತಮ್ಮ ಒಲವೇನಿದೆ ಸರ್?
ತಮ್ಮ ಆಯ್ಕೆ ಸರ್.
ನಾನು ಹೇಳಿದೆಲ್ಲ, ಪಕ್ಷದ ಹೈಕಮಾಂಡ್ ತೀರ್ಮಾನ ಅದು ನಮ್ಮ ಒಲವು. ಪಕ್ಷದ ಕಾರಣ ನಾವಿದ್ದೇವೆ, ಪಕ್ಷದಲ್ಲಿ ಯಾವ ಶಾಸಕನು ಕೂಡ ಇಲ್ಲ. ಅದಕ್ಕೆ ಪಕ್ಷ ಏನಂದ್ರೆ ಫೈನಲ್.
ಬರುವಂತವ್ರು ಯಾವ ರೀತಿಯಾಗಿ ಆಡಳಿತ ನಡೆಸಬೇಕು ಅಂತ ಹೇಳ್ತೀರಿ ಸರ್?
BR Ambedkar ಸಂವಿಧಾನಕ್ಕೆ ಅನುಗುಣವಾಗಿ ಸರ್ವ ಜನರನ್ನು ಪ್ರೀತಿಸುವಂತಹ, ಸರ್ವರಿಗೂ ಬದ್ಧತೆ ಮತ್ತು ನ್ಯಾಯ ಕೊಡುವಂತಹ, ಹಸಿದ ಹೊಟ್ಟೆಯನ್ನು ತಣ್ಣಿಸುವಂತ ಮತ್ತು ಯುವಕರಿಗೆ ಉದ್ಯೋಗ ಕೊಟ್ಟು ಭವಿಷ್ಯದ ಪೀಳಿಗೆ ಬೇಕಾಗುವ ಮೂಲಭೂತ ಸೌಕರ್ಯ ಒದಗಿಸುವ ಸರ್ಕಾರವೇ ಅದು congress ಸರ್ಕಾರ. ಆ ಕೆಲಸ ನಾವು ಮಾಡ್ತೇವೆ.
UT Khader ಅವರು ಮಂತ್ರಿ ಆಗ್ತಾರಾ?
ನಾನು ಹೇಳಿದೆ, ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾ ನಾವು ಒಪ್ಪಿಕೊಳ್ತೇವೆ. ಹಿಂದೆ ಕೊಟ್ಟ ಜವಾಬ್ದಾರಿ ಚೆನ್ನಾಗಿ ನಾವು ನಿರ್ವಹಿಸ್ತೇವೆ.
ಸರ್, ಈಗ ಮುಸ್ಲಿಮರಿಗೆ DCM ಸ್ಥಾನ ಕೊಡಬೇಕು ಎಂಬುದ್ರ ಬಗ್ಗೆನೂ ಕೂಡ ಹಿಂದೆನೂ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು.
ನೋಡಿ, congress ಪಕ್ಷ ಅಂತ ಹೇಳಿದ್ರೆ ಅದು ಎಲ್ಲಾ ಜಾತಿ, ಎಲ್ಲ ಮತ, ಎಲ್ಲ ವರ್ಗದವನು ಸೇರಿಸಿದಂತ ಪಕ್ಷವೇ congress. congress ಅಧಿಕಾರ ಬಂದಾಗ ನಮಗೆ ಅದು ಕೊಡಿ, ನಮಗೆ ಇದು ಕೊಡಿ, ಅದನ್ನು ಕೇಳುವ ಅಗತ್ಯ ಇಲ್ಲ. congress ಗೊತ್ತಿದೆ ಯಾರ್ಯಾರಿಗೆ ಏನೇನು ಕೊಡಬೇಕು. ಹಿಂದೆ ಕೂಡ ಕೊಟ್ಟಿದೆ, ಈಗಲೂ ಕೂಡ ಕೊಡ್ತದೆ, ಇನ್ನು ಮುಂದೆ ಕೂಡ ಕೊಡ್ತದೆ.
Okay sir.
Thank you.